ತನ್ನ ಮುಗ್ಧತೆ ಮತ್ತು ಪ್ರಾಮಾಣಿಕತೆಯ ಆಟದಿಂದ ಈಗ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು hanumanth ಅವರು ಗೆಲ್ಲುವ ಮೂಲಕ ದೊಡ್ಡ ಕೀರ್ತಿ ಪತಾಕೆಯನ್ನು ಹೊತ್ತಿದ್ದಾರೆ. ಅದ್ರ ಜೊತೆಗೆ ತನ್ನೂರಿನಲ್ಲಿ ಯಾವ ರೀತಿ ವಾತಾವರಣ ಇದೆ, ಅವ್ರು ಕಲ್ತಿರ್ತಕ್ಕಂಥ ಶಾಲೆ ಯಾವುದು, ಅವ್ರ ಊರಿನ ಜನದ ಅಭಿಪ್ರಾಯ ಏನಿದೆ, ಅವರ ಮುಗ್ಧತೆ ಒಂದಷ್ಟು ಜನ ಮಾತಾಡಿದ್ದು ಇದೆ. ಅಂದರೆ ಅವರು ನಾಟಕ ಆಡ್ತಾರೆ ಅಥವಾ ಅವ್ರ ಮುಗ್ಧ ಇಲ್ಲ, ಅವ್ರು ಇರೋದು ರೀತಿ ಬೇರೆ, ಮುಖವಾಡ ಹಾಕ್ಕೊಂಡಿದ್ದಾರೆ, ಅದೆಲ್ಲವನ್ನು ಹೇಳಿದ್ದಾರೆ. ಆದರೆ ಇದಕ್ಕೆ ಉತ್ತರ ಕೊಡ್ತಕ್ಕಂಥವ್ರು ಅವರದೇ ಗ್ರಾಮದ, ಅವರದೇ ಊರಿನಿರ್ತಕ್ಕಂತಹ, ಅಂದರೆ ಚಿಲ್ಲೂರು ಬಂಡಿಯಲ್ಲಿ ನಾನಿದ್ದೀನಿ. ಚಿಲ್ಲೂರು ಬಂಡಿಯಲ್ಲಿ ಅವರಿಗೆ ಸಂಬಂಧಪಟ್ಟಂತೆ ಅವರನ್ನು ಚಿಕ್ಕ ವಯಸ್ಸಿನಿಂದ ಹಿಡಿದು ದೊಡ್ಡವರು ಈಗಿನವರೆಗೂ ನೋಡಿರ್ತಕ್ಕಂಥ ಜನ ಇದ್ದಾರೆ. ಅವರು ಸತ್ಯವನ್ನೇ ಹೇಳಬೇಕಾಗುತ್ತೆ, ಸತ್ಯವನ್ನೇ ಹೇಳ್ತಾರೆ. ಅವ್ರು ಗೆದ್ದಿರೋದ್ರ ಬಗ್ಗೆ ಎಷ್ಟು ಖುಷಿ ಇದೆ, ಅವರ ವ್ಯಕ್ತಿತ್ವ ಯಾವ ರೀತಿ ಇದೆ, ಅವರು ಬೆಳೆದು ಬಂದಿದೆ ಯಾವ ರೀತಿ, ಇದೆಲ್ಲವನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಸದ್ಯ ನಾನೀಗ ಚಿಲ್ಲೂರು ಬಂಡಿ ಗ್ರಾಮದಲ್ಲಿದ್ದೀನಿ. ಈಗಾಗಲೇ ಅವರ ಪೋಸ್ಟರ್ಗಳನ್ನು ಊರಿನ ತುಂಬ ಹಾಕಿರ್ತಕ್ಕಂಥದ್ದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಚಿಕ್ಕ ಗ್ರಾಮ ಆದರೂ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥದ್ದು, ಈ ಊರಿನ ಹೆಸರನ್ನು ಜಗತ್ತಿಗೆ ತೋರ್ಪಡಿಸಿರ್ತಕ್ಕಂತಹ hanumanth ಅವರು ರಿಯಾಲಿಟಿ ಶೋಗಳಲ್ಲಿ ಗೆಲ್ಲುವಂತಹ ಗೆಲ್ಲುವ ಮೂಲಕ ದೊಡ್ಡ ಹೆಸರನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಸರ್ಕಾರಿ ಒಂದು ಪ್ರಾಥಮಿಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಇದೆ. ಇದೇ ಶಾಲೆಯಲ್ಲಿ hanumanth ಅವರು ಕೂಡ ವ್ಯಾಸಂಗವನ್ನು ಮಾಡಿರ್ತಾರೆ. ಕಡಿಮೆ ವ್ಯಾಸಂಗ ಮಾಡಿದ್ರು ಇದೇ ಅವ್ರ ಊರಿನ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥದ್ದು. ಇನ್ನು ಅವ್ರ ಊರಿನ ಜನ ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತಾಡ್ತಾ ಹೋಗ್ತೀನಿ. ಮಾತಾಡ್ತಾ ಅಂದರೆ ಅವ್ರ ಬಗ್ಗೆ ಒಂದಷ್ಟು ತಿಳ್ಕೊಂಡಿರ್ತಕ್ಕಂಥವ್ರು, ಯಾಕಂದರೆ ಅವ್ರ ಊರಿನಲ್ಲಿ ಇದ್ದಿದ್ರಿಂದ ಅವ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರುತ್ತೆ, ಚಿಕ್ಕಂದಿನಿಂದ ನೋಡಿರ್ತಾರೆ. ಅವ್ರ ಬಗ್ಗೆ ನಾನು ಮಾಡ್ತಾ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
hanumanth ಅವರು ಬಿಗ್ ಬಾಸ್ ಹನ್ನೊಂದನ್ನು ವಿನ್ ಆದರು.
ಹೌದು ಸರ್,
ಯಾರು ಊಹೆ ಮಾಡಿದ್ರೋ ಗೊತ್ತಿಲ್ಲ, ಯಾಕಂದರೆ ಇದು ಫಸ್ಟ್ ಟೈಮ್ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ, ಈ ಕಡೆ ಬನ್ನಿ ಸರ್, ವೈಲ್ಡ್ ಕಾರ್ಡ್ ಎಂಟ್ರಿ ಹೋಗಿ ವಿನ್ನರ್ ಆಗೋದು ಒಂದು ದೊಡ್ಡ ಇತಿಹಾಸ. ಆ ಇತಿಹಾಸ ಬರೋದ್ರಲ್ಲಿ hanumanth ಅವರು ಎತ್ತಿದ ಕೈ ಅನ್ನೋ ಮಟ್ಟದಲ್ಲಿ ಈಗ ಹೆಸರನ್ನು ಬರೆದಿದ್ದಾರೆ. ಏನು ಅನ್ನಿಸ್ತಾ ಇದೆ ನಿಮಗೆ?
ನಮಗೆ ಎಲ್ಲ ತುಂಬ ಖುಷಿ ಆಗ್ತದೆ ಸರ್.
ಹ್ಮ್
ಹೆಚ್ಚಿಂದ ಹೇಳ್ಬೇಕೇನಂದ್ರೆ ಅವನು ಒಂಥರ ಮುದ್ದ ಜೀವಿನೇ.
ಹ್ಮ್
ಇಲ್ಲೆಲ್ಲ ನಮ್ಮ ಕೂಡ ಎಲ್ಲ ದೋಸ್ತರು, ಎಲ್ಲ ಫ್ರೆಂಡ್ಲಿ ಆಗಿ ಇರ್ತಾನೆ, ಚೆನ್ನಾಗಿರ್ತಾನೆ. ಮತ್ತು ಹೊಳ್ಳಿ ಯಾರ ತಂಟೆಗೆ ಹೋಗಲ್ಲ, ತಕರಾರಿಗೆ ಹೋಗಲ್ಲ.
ಹ್ಮ್
ಅವರು ಎಲ್ಲ ಈಗೆಲ್ಲ ಟಿ ವಿಯಲ್ಲೆಲ್ಲ ಹೇಳ್ತಿರ್ತಾರೆ, ಅವನು ಒಂಥರ ನಾಟಕ ಮಾಡ್ತಾನೆ, ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾ.
ಹ್ಮ್
ಆ ಥರ ಏನಿಲ್ಲ, ಭಾಳ ಒಳ್ಳೆ ಮನುಷ್ಯ.
ಹ್ಮ್
ಮತ್ತೆ ನಮ್ಮೂರಿಗೆಲ್ಲ ಭಾಳ ಬೇಕಾಕೊಂಡಿದ್ದಾನೆ.
ಹ್ಮ್
ಅವನಿಂದ ಹೆಚ್ಚಿಗೆ ನಮ್ಮೂರಷ್ಟೇ ಅಲ್ಲ, ನಮ್ಮ ಸವಣೂರು ತಾಲೂಕು ಆಗಿರ್ಬೇಕು, ಹಾವೇರಿ ಜಿಲ್ಲಾ ಆಗಿರ್ಬೋದು, ಕರ್ನಾಟಕದಲ್ಲೇ ದೊಡ್ಡ ಫೇಮಸ್ ಆಗ್ಬಿಟ್ಟಿದ್ದಾನೆ.
ಹ್ಮ್
ಹಾಗೆ ನಮ್ಮೂರ ಹೆಸರು ಹೆಸರನ್ನ ಪತಾಕೆಯನ್ನು ಹಾರಿಸ್ಬಿಟ್ಟಿದ್ದಾನೆ.
ನೀವು ನೀವು ಊಹೆ ಮಾಡ್ಕೊಂಡಿದ್ರೆ ಅವ್ನು ಗೆಲ್ತಾನೆ ಅಂತೇಳಿ. ಅಂದರೆ ದೊಡ್ಡ ದೊಡ್ಡ ಘಟಾನುಘಟಿಗಳಿದ್ರು, ಬಣ್ಣದ ಲೋಕದಲ್ಲಿ ಇದ್ದಂಥವ್ರು ಇದ್ರು, ಅವರೆಲ್ಲರೂ ಇದ್ದಾಗ ಆ ಒಂದು ಪೈಕಿ ಹಳ್ಳಿ ಹಳ್ಳಿ ಪ್ರತಿಭೆ ಹಳ್ಳಿ ಪ್ರತಿಭೆ ಹೋಗಿ ಗೆಲ್ತಾನೆ ಅಂತ ಅನ್ಸುತ್ತಾ ನಿಮಗೆ?
ನಮಗೆ ಅನ್ಸಿತ್ತು ಸರ್, ಆದ್ರೆ ಗ್ಯಾರಂಟಿ ಕೊಡಕ್ಕಾಗಲ್ಲ. ಯಾಕೆ ಸರ್ ಅಂದ್ರೆ ದೊಡ್ಡ ಘಟಾನುಘಟಿಗಳಿದಾರೆ ಅಂದ್ರೆ ಅಂದ ಅಂದಮೇಲೆ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಹಿಂಜರಿಕೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಇವ್ರ ಇಂತಿಂತರ ಮಧ್ಯೆ ನಮ್ಮ ಹಳ್ಳಿ ಸೌಡಿನವ ಇವ ಸಣ್ಣ ಹಳ್ಳಿಯಿಂದ ಹೋದವ ಆಗ್ತಾನೋ ಇಲ್ಲೋ ಆಗ್ತಾನೋ ಇಲ್ಲೋ ಅಂತಂದು. ಆದ್ರೂ ನಮ್ಗೆ ಗ್ಯಾರಂಟಿ ಇತ್ತು ಸರ್, ನೈಂಟಿ ಪರ್ಸೆಂಟ್ ಅಂದ್ರೂ ಫಿಕ್ಸ್ ಇತ್ತು ಗೆಲ್ತಾನೆ ಅಂತಂದು.
ಹ್ಮ್ ಹ್ಮ್ ಅವನು ಒಳ್ಳೆತನ ಗೆಲ್ಲಿಸ್ತಾ ಅಥವಾ ಅವನ ಆಟಗಳು ಗೆಲ್ಸದ್ವಾ, ಅವನ ವ್ಯಕ್ತಿತ್ವ ಗೆಲ್ಲಿಸ್ತಾ, ಯಾವುದರಿಂದ ಗೆದ್ರು ಅಂತ ಅನ್ಸುತ್ತೆ ನಿಮಗೆ?
ಅಷ್ಟೇ ಸರ್. ಒಳ್ಳೆ ಅವನ ಒಳ್ಳೆತನನೂ ಗೆಲ್ಲಿಸ್ತು ಸರ್, ಅವನ ವ್ಯಕ್ತಿತ್ವನೂ ಗೆಲ್ಲಿಸ್ತು. ಅಂದ್ರೆ ಅವ ಇರೋದೇ ಆಗಿದ್ದಾನೆ.
ಹ್ಮ್
ಅವನ್ನ ನೋಡ್ತಿದ್ರೆ ಯಾರಾದ್ರೂ ಓ ಹನುಮಂತನಾ, ಬಾರಿ ಒಳ್ಳೆ ಮನುಷ್ಯ ಅಂತ ಈ ತರ ಎಲ್ಲ ಹೇಳ್ತಾರಲ್ಲ, ಅವನ ವ್ಯಕ್ತಿತ್ವನೇ ಗೆಲ್ಲಿಸ್ತು ಅವನ ಆಟನ.
ಹ್ಮ್ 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 ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪಣ್ಣ ಅಂತಂದು.
ಓಕೆ ಸರ್, ಈಗ ಸಾಮಾನ್ಯವಾಗಿ ಒಂದು ರಿಯಾಲಿಟಿ ಶೋ ಅಂದಾಗ ಘಟಾನುಘಟಿಗಳು ಬಂದಿರ್ತಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿದ್ದಂಥವ್ರಾಗಿರ್ಬೋದು, ಈಗ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದವರು, ಸಿನಿಮಾ ಜಗತ್ತಿನಲ್ಲಿದ್ದಂಥವ್ರು, ಬೇರೆ ಬೇರೆ ಫೀಲ್ಡ್ನಲ್ಲಿ ಎಲ್ಲರೂ ಕೂಡ ಬಂದಿರ್ತಾರೆ. ಆ ಪೈಕಿ ಒಬ್ಬ ಹಳ್ಳಿ ಪ್ರತಿಭೆ ತನ್ನ ವ್ಯಕ್ತಿತ್ವ ಇಟ್ಕೊಂಡು ತನ್ನ ತನವನ್ನು ಇಟ್ಕೊಂಡು ಗೆಲ್ತಾರೆ ಅಂತಂದ್ರೆ ಎಷ್ಟು ಖುಷಿ ಅನ್ಸುತ್ತೆ ನಿಮಗೆ?
ಎಷ್ಟು ಖುಷಿ ಆಗತ್ತೆ ಅಂದ್ರೆ ಈಗೆಲ್ಲ ಊರಿನ ಜನನ ಈಗ ಶಾಲೆ ಒಳಗೆ ಹುಡುಗರನ್ನ ಕೇಳಿದ್ರೆ ನಿಮಗೆ ಗೊತ್ತಾಗತ್ತೆ. ಯಾಕಂದ್ರೆ ಅವ್ನ ಬರುವಿಕೆಗಾಗಿ ಎಲ್ಲ ಕಾಯ್ಕೊಂಡು ಕೂತ್ಕೊಂಡೇವಿ.
ಹ್ಮ್ ಹ್ಮ್
ಇಡೀ ಸವಣೂರು ತಾಲೂಕು ಹಾವೇರಿ ಜಿಲ್ಲಾನೇ ಎಲ್ಲ ಅವ್ನ ಬರುವಿಕೆಗಾಗಿ ಕಾಯ್ಕೊಂಡು ಕೂತ್ಕೊಂಡೇವಿ.
ಹ್ಮ್
ಅವ್ನು ಬಂದರೆ ಅದು ಸೆಲೆಬ್ರೇಷನ್ನೇ ಬೇರೆ ಇರುತ್ತೆ. ಆ ಥರ ಅಂದರೆ ಅವ್ನ ವ್ಯಕ್ತಿತ್ವ, ಅವ್ನ ಗುಣ, ಅವ್ನ ಒಳ್ಳೆತನ.
ಹ್ಮ್ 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 ಹ್ಮ್
ಸೊ ಹೀಗಾಗಿ ಅವನು ಅವನ ವ್ಯಕ್ತಿತ್ವದಿಂದನೇ ಗೆದ್ದಾನೆ ಅಂತಂದು ಹೇಳೋಕೆ ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಅವನ ಆಟ, ಅವನ ಆಟನೇ ಹಾಗೆ ಇತ್ತು. ಅವನು ಅವನ ಸರಳತೆ, ಅವ್ನು ಮಾತಾಡೋದು, ಹೀಗಾಗಿ ಇದು ಎಲ್ಲ ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಭಾಳ ಇಷ್ಟ.
ಹ್ಮ್ ಹ್ಮ್
ಯಾಕಂದ್ರೆ ಡೈರೆಕ್ಟ್ ಡೈರೆಕ್ಟ್ ಮಾತಾಡೋದಂದ್ರೆ ಭಾಳ ಇಷ್ಟ. ಇಲ್ಲಿ ಸ್ಟ್ರಾಟಜಿ ಮಾಡ್ಕೊಂಡು ಅವ್ನು ಆಟ ಆಡೋಕೆ ಹೋಗಿಲ್ಲ.
ಹ್ಮ್
ಯಾಕಂದ್ರೆ ಎಲ್ಲರೂ ಅವನು ಮಂದಾದ ಮಾತು, ಅವ್ನು ಏನು ಬರ್ತೋ ಬಾಯಲ್ಲಿ ಅದನ್ನ ಮಾತಾಡ್ಯಾನ.
ಹ್ಮ್
ಸೊ ಅದು ನಮ್ಮ ಉತ್ತರ ಕನ್ನಡ ಜನತೆಗೆ ಭಾಳ ಹಿಡಿಸ್ತೈತಿ ಆ ಥರ ಮಾತಾಡೋದು.
ಸ್ವಲ್ಪನೂ ಅಹಂಕಾರನೇ ಇಲ್ಲ. ಅಂದ್ರೆ ಯಾವ ಒಂದು ಟಾಸ್ಕಲ್ಲಿ ಆಗಿರ್ಬೋದು, ಅಷ್ಟೊಂದು ಆಟ ಆಡಿದ್ರು ಎಲ್ಲೂ ಕೂಡ ಸಿಟ್ಟು ಮಾಡ್ಕೊಳ್ಳಲ್ಲ, ಕೋಪ ಮಾಡ್ಕೊಳ್ಳಲ್ಲ. ಯಾರಿಗೋ ಒಬ್ಬರಿಗೆ ನಾಮಿನೇಟ್ ಮಾಡ್ಬೇಕಂದ್ರೂ ನನಗನ್ಸಿದ್ದ ನಾನು ಮಾಡಿದ್ದೀನಿ, ನಿಮಗನ್ಸಿದ್ರೆ ನನ್ನೂ ಮಾಡಿ ಅನ್ನೋ ಒಂದು ಮನಸ್ಥಿತಿ ಇದೆ ಅಲ್ಲ, ಎಲ್ಲರಿಗೂ ಬರಲ್ಲ ಅದು. ಏನು ಅನಿಸ್ತು ನಿಮ್ಗೆ ಆಟ ನೋಡ್ತಿರ್ಬೇಕಾದ್ರೆ ಯಾವ ರೀತಿ ಥ್ರಿಲ್ ಆಗಿದ್ರಿ?
ಅವನು ಆ ಥರ ಆಟ ಆಡೋದು ನೋಡಿ, ಅವನು ಆ ಥರ ಮಾತಾಡೋದು ನೋಡಿ, ಈಗ ನಮಗೆ ಅನ್ಸ ಈಗ ಹೊರ ಅವ್ರಿಗೆ ನಾವೇನ್ರು ಈ ಥರ ಮಾತಾಡ್ತಾನಲ್ಲ ಏ ಭಾರಿ ಅಂತಂದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಆದರೆ ಅವನಲ್ಲಿ ಒಳ್ಳೆ ಗುಣ ಈಗ ಬೇರೆ ಅವ್ರನ್ನ ಅಪೋಸಿಟ್ ಕ್ಯಾಂಡಿಡೇಟ್ಸ್ ಅವರು ಅಂತಂತಾರೆ. ಈಗ ಸೂರ್ಯ ಗೋಡ್ ಸುರೇಶ್ ಅಣ್ಣ ಅವ್ರು ಆಗ್ಬೋದು, ಮೋಕ್ಷಿತಕ್ಕ ಅವರು, ಅವರೆಲ್ಲರೂ ಹೇಳ್ತಾರೆ ಅವ್ನ ಮುಂದೆ, ಅವ್ನು ಅವನೇ ಹೊಗಳ್ತಾರೆ ಎಲ್ಲ.
ಹ್ಮ್ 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 ಹ್ಮ್
ಆ ಗೌತಮಿ ಅಕ್ಕ ಆಗಿರ್ಬೋದು, ಎಲ್ಲ ಅವನೇ ಹೊಗಳ್ತಾರೆ. ಯಾಕಂದರೆ ಅವನ ಗುಣ ಅವ್ನಿಗೆ ಗೊತ್ತು. ಯಾಕಂದ್ರೆ ಅವ್ರ ಮನೆಯಲ್ಲಿ ಅವ ಹೆಂಗಿದ್ದಾನೆ, ಅವನು ನಡವಳಿಕೆ ಏನು ಅಂತಂದು ಅವ್ರಿಗೆಲ್ಲರಿಗೂ ಗೊತ್ತು.
ಹ್ಮ್ ಹ್ಮ್
ಆ ಇಲ್ಲಿ ನಮ್ಮ ಕೂಟ ಒಡನಾಟ ಈಗ ಊರಲ್ಲಿ ಹೇಗೆ ಒಡನಾಟ ನೋಡು, ಅಲ್ಲಿ ಎಲ್ಲ ಒಂದು ಒಂದು ಐವತ್ತು ಅರವತ್ತು ದಿನದಲ್ಲಿ ಎಲ್ಲರ ಕೂಟನೂ ಒಡನಾಟ ಚೆನ್ನಾಗಿದೆ.
ಹ್ಮ್
ಸೊ ಅವನ ಗುಣ ಎಲ್ಲರೂ ಹಾಡಿ ಹೊಗಳ್ತಾ ಇದ್ದಾರೆ.
ಹ್ಮ್
ಸೊ ಅವನು ವಿನ್ ಆಗಿದ್ದು ಭಾಳ ಖುಷಿ ಆಗಿದೆ.
ಈ ಅಲ್ಲಿ ಬಿಗ್ ಬಾಸ್ ಮನೇಲಿ ಹೇಗಿದ್ದ ಇಲ್ಲೂ ಹಾಗೆ ಇದ್ದಾನೆ, ಇಲ್ಲಿ ಇಲ್ಲಿ ಹೇಗಿದ್ದ ಅಲ್ಲೂ ಹಾಗೆ ಇದ್ದಾನೆ.
ಇಲ್ಲೇ ಹಾಗೆ ಇದ್ದಾನೆ ಪ್ರಾಂಪ್ಟ್. ಅವ್ನು ಅವ್ನು ಪ್ರಾಂಪ್ಟ್ ಆಗಿರೋದಕ್ಕೆ ವಿನ್ ಆಗಿರೋದು ಅನಿಸುತ್ತೆ ನನಗೆ.
ಓಕೆ, ನಿಮ್ಮ ಹೆಸರು?
ಅಶೋಕ್ ಧಾರವಾಡ.
ಓಕೆ ಸರ್, ಏನೆಲ್ಲ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀರಿ ಇವತ್ತು? ಬಿಗ್ ಬಾಸ್ ಸೀಸನ್ ಹನ್ನೊಂದನ ಗೆದ್ದು ಇಲ್ಲಿ ಬರ್ತಿದ್ದಾರೆ ನಿಮ್ಮೂರಿನ ಯುವಕ, ನಿಮ್ಮೂರಿನ ಪ್ರತಿಭೆ, ಏನೆಲ್ಲ ಸೆಲೆಬ್ರೇಷನ್ ಮಾಡ್ಬೇಕಂತ ಇಟ್ಕೊಂಡಿದ್ದೀರಿ?
ಸರ್, ಅವನು ಬಂದರೆ ಇಲ್ಲಿ ಎಲ್ಲ ಹುಡುಗ್ರು ಸೇರಿ ಅವನಿಗೆ ಭಜನೆ ಮಾಡಿ ಇಟ್ಕೊಂಡು ಸ್ವಾಗತ ಮಾಡಕ್ಕೆ ಹೂವು ಗೀಂದೆಲ್ಲ ಎರಚಿ ಅವನ್ನ ಸ್ವಾಗತ ಮಾಡಕ್ಕೆ.
ಹ್ಮ್ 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 ಭಜನೆ ಭಜನೆ ಅಂದ್ರೆ ಅಷ್ಟೊಂದು ಇಷ್ಟನಾ ಅವ್ರಿಗೆ? ಯಾಕಂದ್ರೆ ಅವ್ರಿಗೋಸ್ಕರ ಭಜನಿ ಸಂಘನೇ ಕಟ್ಸ ನಿಮ್ಮೂರಿಂದ ಹೈಲೈಟ್ ಆಗಿದ್ದು.
ಅಂದರೆ ಭಜನೆ ಅಂದರೆ ಅವರು ಹೈಲೈಟ್ ಆಗಿದ್ರಿ.
ಹಾ, ಎಷ್ಟು ವರ್ಷದಿಂದ ಹಾಡ್ತಾ ಇದ್ರು?
ಆ ಭಜನೆ ಮೇನ್ ಇಂಪಾರ್ಟೆಂಟ್ ಅವ್ರಿಗೆ.
ಅಂದ್ರೆ ಈ ಹಾಡೋ ಗೀಳು ಅವ್ರಿಗೆ ಯಾವಾಗಿಂದ ಬಂತು? ಅಂದ್ರೆ ಎಷ್ಟು ಎಷ್ಟನೇ ವಯಸ್ಸಿಂದ ಅವರು ಈ ಭಜನೆ ಇದ್ರಲ್ಲಿ ತೊಡಗಿಸ್ಕೊಂಡಿದ್ರು?
ಅವರು ಹನ್ನೆರಡು ವಯಸ್ಸಿನಿಂದ ಅವ್ರ ಕುರಿ ಕಾಯುವಾಗ ಅವಾಗ ಹಾಡು ಹಾಡು ಹೇಳ್ಕೊಂಡು ಹೋಗಿದ್ರಿ.
ಹ್ಮ್
ಆಮೇಲೆ ಹನುಮಪ್ಪ ಗುಡಿಗೆ ಬಂದು ಹಾಡು ಹೇಳ್ತಿದ್ರಿ.
ಹ್ಮ್ ಹ್ಮ್ ಈ ಈ- ಈಗ ಸರಿಗಮಪ ಸರಿಗಮಪದಲ್ಲಿ ಒಂದು ದೊಡ್ಡ ಹೆಸರು ಮಾಡಿದ ನಂತರ ಈಗಲೂ ಭಜನೆ ಪದಕ್ಕೆಲ್ಲ ಮತ್ತೆ ದಿನ ಬರ್ತಾ ಇದ್ರ?
ಅವಾಗ ಎಲ್ಲ ಹಾಂ, ಶನಿವಾರಕ್ಕೊಮ್ಮೆ ಪ್ರತಿದಿನ ಬರ್ತಾನೆ ರೀ. ಶನಿವಾರಕ್ಕೊಮ್ಮೆ ಬಂದು ಎಲ್ಲ ನಮ್ಮ ಹುಡುಗ ಕೂಟಾಗ ಭಜನೆ ಮಾಡಿ ಹಾಡಿ ಹೋಗ್ತಾನೆ ರೀ.
ಪ್ರತಿ ಶನಿವಾರಕ್ಕೊಮ್ಮೆ? ಹ್ಮ್ ಹ್ಮ್
ಶನಿವಾರ ಕಂಪಲ್ಸರಿ ಬಂದೇ, ಎಲ್ಲಿದ್ರು ಬಂದೇ ಬರ್ತಾನೆ ರೀ ನಮ್ಮ ಊರಿಗೆ.
ಹ್ಮ್ ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಬರ್ರಿ ಸರ್, ಬರ್ರಿ ಸರ್, ಬರ್ರಿ.
ನಿನ್ನೆ ಇವ್ರು ಭಜನೆ ಮಾಡಿ ಬಂದಾರ ತೋರಿ.
ಊರಿನರ ಅಲ್ಲೇ ರೀ, ಅಲ್ಲೇ. ಹೌದನ್ರಿ? ನಿನ್ನೆ ಹೋಗಿದ್ರನ್ರಿ?
ಹಾಂ, ನೀನು ಹೋಗಿ.
ರೆಡಿನ?
ತರ್ತೀರಿ ಒಂದು ಸೆಕೆಂಡ್.